ಅವಾಗ
ಸರ್, ಇಲ್ಲೇ ಪಾರ್ಕಿಗೆ ಬರೋ ರಸ್ತೆ ಇದೆ ಸರ್. ನಾವು ಇಲ್ಲಿ 20 ವರ್ಷ ಆಯ್ತು ಇಲ್ಲಿ ಮನೆ ಮಾಡಿ.
ಲೈಬ್ರರಿ ಬೇಕು ಅಂತ ಕೇಳಿದಿರಿ, ಸ್ಯಾಂಕ್ಷನ್ ಮಾಡಿದ್ದೀನಿ. 20 ಲಕ್ಷ ರೂಪಾಯಿ ಸ್ಯಾಂಕ್ಷನ್ ಮಾಡಿಕೊಟ್ಟಿದ್ದೀನಿ ಲೈಬ್ರರಿಗೆ. ಆಯ್ತಾ? ಯೋಗ ಕೇಂದ್ರ ಬೇಕು ಅಂದರು, ಅದಕ್ಕೂ ಓಕೆ ಮಾಡಿದ್ದೀನಿ. ನೀವು ಇವರು ಏನೇನು ಹೇಳಿದ್ದಾರೆ ಅದೆಲ್ಲವನ್ನೂ ಒಂದು ಇಲ್ಲೊಂದು ಸಣ್ಣ ಹಾಸ್ಪಿಟ್ಲ್ ಬೇಕು ಅಂತ, ಆಸ್ಪತ್ರೆ ಬೇಕು ಅಂತ ಹೇಳಿದ್ದಾರೆ, ಕ್ಲಿನಿಕ್ ಥರ ಇದು ಬೇಕು ಅಂತ ಹೇಳಿದ್ದಾರೆ. ಅದಕ್ಕೂ ಸಹ ವ್ಯವಸ್ಥೆ ಅಲ್ಲಿ ನಮ್ಮ ಆ ಕಡೆ ಒಂದಿದೆ, ನಮ್ಮ ಇದರಲ್ಲಿ ಸುಭಾಷ್ ನಗರದಲ್ಲಿದೆ, ಅದನ್ನು ಇಲ್ಲಿಗೆ ಹಾಕ್ಬೇಕಂತ ತೀರ್ಮಾನ ಮಾಡಿದ್ದೀವಿ. ಒಟ್ಟಲ್ಲಿ ನಿಮಗೆ ಈ ವಿಜಯನಗರ ಬಡಾವಣೆಗೆ ನಿಮಗೆ ಏನೇನು ಸೌಲಭ್ಯ ಕೊಡಬೇಕು ಅಷ್ಟು ನಾವು ಕೊಡೋ ಜವಾಬ್ದಾರಿ ನಮ್ಮದು
ತುಂಬಾ ಧನ್ಯವಾದಗಳು ಸರ್.
ಅಷ್ಟೇ. ಇದೇ ಥರ ಇರ್ರಿ, ಒಳ್ಳೇದಾಗಲಿ. ಇವತ್ತು ಒಳ್ಳೆ ಒಂದು ಅವಕಾಶ ನನಗೂ ಸಿಕ್ತು. ಯಾಕಂದರೆ ನಾನು ಮೊನ್ನೆ ನಮ್ಮನೆ ಹಿಂಭಾಗದಲ್ಲಿ ಚೌಡೇಶ್ವರಿಯ ಒಂದು ಕಾರ್ತಿಕ ಮಾಸದಲ್ಲಿ ಭಾಗವಹಿಸಿದ್ದೆ. ನಿನ್ನೆ ಮೊನ್ನೆ ಎಲ್ಲ ಭಾಗವಹಿಸಿದ್ದೆ. ಈಗ ಎರಡು ಕಡೆ ಹೋಗಬೇಕು. ಇಲ್ಲಿಯ ನಾಗದೇವರ ಒಂದು ದರ್ಶನ ಮಾಡುವಂಥ ಅವಕಾಶ ಮಾಡಿಕೊಟ್ಟಿದ್ದೀರಿ. ಸಮಸ್ತ ಎಲ್ರಿಗೂ ಒಳ್ಳೇದಾಗಲಿ ಅಂತ ಹಾರೈಸಿ ನನ್ನ ಈ ವರ್ಷ ಒಂದು ಇಂಡೋರ್ ರಂಗಮಂದಿರ ಇಲ್ಲ. ಇಷ್ಟು ವರ್ಷ ನಾವು ನಮ್ಮ ನಗರಸಭೆ ಮುಂದ್ಗಡೆ ಮಾಡ್ತಿದ್ದೀವಿ. ಈ ಸರಿ ಸುಮಾರು 12 ಕೋಟಿ ರೂಪಾಯಿದು ರವೀಂದ್ರ ಟ್ಯಾಗರ್ ರಂಗಮಂದಿರಕ್ಕೆ ದುಡ್ಡು ಕೊಟ್ಟಿದ್ದೀನಿ. ಈಗಾಗಲೇ 5 ಕೋಟಿ ರೂಪಾಯಿ ಬಿಡುಗಡೆ ಆಗಿದೆ. ಅದೇ ತರ ಎಲ್ಲ ಕಡೆನೂ ಮಾಡ್ತಾ ಇದ್ದೀವಿ. ಹೀಗೆ ಒನ್ ಬೈ ಒನ್ ಮಾಡ್ಕೊಡ್ತೀವಿ, ಒಂದೇ ಸರಿ ಮಾಡ್ಲಿಕ್ಕೆ ಆಗೋದಿಲ್ಲ. ಯಾಕಂದ್ರೆ 31 ವಾರ್ಡ್ ಇರೋದ್ರಿಂದ ಎಲ್ಲ ವಾರ್ಡಿಗೂ ಕೊಡ್ಬೇಕಾಗಿ. ಈಗ 31 ವಾರ್ಡಿಗೂ 1 ಕೋಟಿ 80 ಲಕ್ಷ, 1 ಕೋಟಿ 60 ಲಕ್ಷ, 2 ಕೋಟಿವರೆಗೆ ಕೋಟಿ. ಇದಕ್ಕೆ ನಿಮ್ಮ ವಾರ್ಡಿಗೆ ಜಾಸ್ತಿ ಕೊಟ್ಟಿದ್ದೀವಿ, 2 ಕೋಟಿ ಚಿಲ್ಲರೆ ನಿಮ್ಮ ವಾರ್ಡಿಗೆ ಕೊಟ್ಟಿದ್ದೀವಿ. ಹಾಗಾಗಿ ದೊಡ್ಡ ವಾರ್ಡ್ ಅಲ್ಲ ಇದು, ಸ್ವಲ್ಪ ಜಾಸ್ತಿ ಕೊಟ್ಟಿದ್ದೀವಿ. ನಾವು ಮತ್ತು ನಮ್ಮ ಮೆಂಬರ್ ಎಲ್ಲರೂ ಸೇರಿ, ಗಣಪತಿ ಮಂಡಳಿಯವರು ಇರ್ತಾರೆ ಪಕ್ಕದ ವಾರ್ಡ್ನವರು ಎಲ್ಲರೂ ಸೇರಿ ಹೆಗ್ಡೆಯವರ ಎಲ್ಲ ನೀವೆಲ್ಲ ಏನೇನು ಹೇಳಿದ್ರಿ ಅಷ್ಟು ಮಾಡಿಕೊಡೋ ಜವಾಬ್ದಾರಿ ನಮ್ದು. ಈ ಪಾರ್ಕಿಗೆ ಮಾತ್ರ ಎಷ್ಟು ದುಡ್ಡು ಇಡಬೇಕೋ ಅಷ್ಟು ದುಡ್ಡು ಇಡ್ತೀನಿ ರೀ, ಬಿಡೋದಿಲ್ಲ. ಯಾಕೆ ಭಾಳ ಚೆನ್ನಾಗಿದೆ ಇದು. ನಾನು ಮೊನ್ನೆ ನೋಡ್ಕೊಂಡು ಹೋಗಿದ್ದೀನಿ, ನಾನು ಇಲ್ಲಿ ಬಂದೆಲ್ಲ ನೋಡ್ಕೊಂಡು ಹೋಗಿದ್ದೀನಿ, ತುಂಬಾ ಚೆನ್ನಾಗಿದೆ. ಪಾಪ ಮಕ್ಕಳು ಇಲ್ಲಿ ಆಟ ಆಡ್ಲಿಕ್ಕೆ ಅವರಿಗೆ ಆಟದ ಜಾರಬಂಡಿ ಅವೆಲ್ಲ ಬೇಕು, ಅವೆಲ್ಲ ಮಾಡ್ಬೇಕಂತ ತೀರ್ಮಾನ. ಬರೀ ಪಾರ್ಕ್ ಅಲ್ಲ, ಮಕ್ಕಳು ಆಟ ಆಡಬೇಕು, ಆ ಮಕ್ಕಳ ಜೊತೆಗೆ ಅವ್ರ ತಂದೆ ತಾಯಿಗಳು ಬರಬೇಕು ಅನ್ನೋದು ನಮ್ಮ ಉದ್ದೇಶ ಅಷ್ಟೇ, ಇನ್ನೇನಿಲ್ಲ. ಎಲ್ರಿಗೂ ಒಳ್ಳೇದಾಗ್ಲಿ, ಶುಭ ಆಗಲಿ ಅಂತ ಹಾರೈಸ್ತೇನೆ. Thank you very much ಎಲ್ರಿಗೂ.